ಏ ನಡಿಯೋಲ್ಲ ಅಪ್ಪಿ,
ಬಂದ ಅಣ್ಣ.
ಯಾಕೋ ಇಷ್ಟೇ ಇಷ್ಟಿದೆಯಾ ಬೈಕ್ ಹಾಕೊಂಡ್ ಬರ್ತೀಯ? ಸೊ ಇದು ಬಂದು ಟ್ಯಾಂಕ್ ಬಂಡ್ ರೋಡು, ಹೈದರಾಬಾದಲ್ಲಿರೋ ಟ್ಯಾಂಕ್ ಬಂಡ್ ರೋಡ್ ಅಲ್ಲ, ಚಿಂತಾಮಣಿಯಲ್ಲಿ ಒಂದಿದೆ ಟ್ಯಾಂಕ್ ಬಂಡ್ ರೋಡ್ ಇದೆ. ಸೊ ಈ ಬೇಕರಿ ಬಂದು ನಾವು ಸ್ಕೂಲಲ್ಲಿ ಇದ್ದಾಗ ಇಲ್ಲೇ ಟೀಚರ್ಸ್ ಡೇಗೆ ಎಲ್ಲ ಕೇಕ್ ತಗೊಂಡು ಹೋಗ್ತಾ ಇದ್ವಿ. ಇಲ್ಲಿಂದ ರೋಡು ಸಖತ್ತಾಗಿರುತ್ತೆ, ಎಲ್ಲಿ ಇರಲ್ಲ ಇಂಥ ರೋಡು. ಒಂಥರ ಫುಲ್ಲು ಹೈವೇನೂ ಈ ರೇಂಜ್ ಇರಲ್ಲ, ಹಂಗಿರುತ್ತೆ ರೋಡು. ತೋರಿಸ್ತೀನಿ ಬನ್ನಿ, ಈ ರೋಡ್ ತೋರಿಸು ಸಾಮು. ಇದೆಲ್ಲ ಸಖತ್ತಾಗಿದೆ ಇಂಥ ರೋಡು. ನಿಮ್ ಕಡೆ ಎಲ್ಲಾದ್ರೂ ಇದ್ರೆ ನೀವು ಒಂದು ವಿಡಿಯೋ ಮಾಡಾಕಿ. ಇನ್ನು ಇಲ್ಲ ಇಲ್ಲ, ಇನ್ನು ಮುಂದೆ ಹೋದ್ರೆ ಇನ್ನೂ ಚೆನ್ನಾಗಿರುತ್ತೆ ರೋಡು. ಏನೋ ರೋಡ್ ಹೆಂಗಿದ್ಯೋ ಪುಟ್ಟ? ಹಿಂಗೆ. ಸೊ ಇದು ನಾವು
ಕ್ಯಾಮ್ರಾ ಇಟ್ಕೊಳಕ್ಕೆ ಆಗ್ತಾ ಇಲ್ಲ.
ಕ್ಯಾಮ್ರಾ ಎಲ್ಲ ಶೇಕ್ ಆಗ್ತಾರೆ. ಇದೇ ನಾವು ಓದಿರೋ ಸ್ಕೂಲ್ ಇದು, ಪ್ರಗತಿ ಕಾಂಪೋಸಿಟ್ ಹೈಸ್ಕೂಲ್ ಅಂತ. ನಾವು ನಮ್ಮ ಬಾವ ಅವರು ಎಲ್ಲ ಇಲ್ಲೇ ಓದಿದ್ದು. ಓಕೆ ನೋಡಿ, ಇಲ್ಲಿಂದ ಸ್ವಲ್ಪ ಫುಲ್ ಹೈವೇ ರೋಡ್ ಇದ್ದಂಗೆ ಇರುತ್ತೆ ನೋಡಿ. ತಾತ ಹೆವಿ ಡ್ಯೂಟಿಯಲ್ಲೇ ಹಿಂಗ್ ಬರ್ತವ್ರೆ.
Concrete dreams where the neon glows. Every block tells a tale the whole city knows. Rhythms in the shadows where the cold wind blows. Life's a gamble on these streets, anything goes. Boom bap echoes through the alleys at night. Concrete dreams.
So ಈಗ ಫಸ್ಟ್ ನಾವು ಬೂರ್ಮಾಕ್ನಹಳ್ಳಿಗೆ ಹೋಗೋಣ. ಅಲ್ಲೊಂದು ವಿಗ್ರಹ ಇರುತ್ತೆ ಆಂಜನೇಯ ಸ್ವಾಮಿ ದೊಡ್ಡದು, ಅದು ತೋರಿಸ್ತೀನಿ, ಚೆನ್ನಾಗಿರುತ್ತೆ ಟೆಂಪಲ್. ಸೊ ಅಲ್ಲೂ ಹೋಗೋಣ, let's go. So ಇಲ್ಲಿ ರಾಜಾ ಸಾಬ್ ಮೂವಿ ಹಾಕಿದ್ದಾರೆ, ಆದರ್ಶ ಥಿಯೇಟರು ನಮ್ಮೂರಲ್ಲಿ. ಸೊ ಈವ್ನಿಂಗ್ ಅಲ್ಲಿ ಮೂವಿಗೆ ಹೋಗ್ಬೇಕು ನಾವು ನಮ್ಮ ಫ್ರೆಂಡ್ಸು. ಸೊ ಅಲ್ಲಿ ಮೂವಿಗೆ ಹೋಗ್ತೀವಿ, ನೀವು ಬರೋಂಗಿದ್ರೆ ಬರ್ಬೋದು ಚಿಂತಾಮಣಿಯಲ್ಲಿದ್ದರೆ. ಓಕೆ. ಸೊ ಇದು ಬಂದು ಗಾಯತ್ರಿ ಸ್ವೀಟ್ ಸ್ಟಾಲ್ ಇದೆ ಅಲ್ಲಿ. ಅಲ್ಲಿ ಸ್ವೀಟ್ಸು ಫೇಮಸ್ಸು ನಮ್ಮೂರಲ್ಲಿ. ಸ್ವೀಟ್ಸ್ ಅಂದರೆ ಗಾಯತ್ರಿ ಸ್ವೀಟ್ ಸ್ಟಾಲ್ ಅಂತಾರೆ, ಅಲ್ಲೋಗಿ ತಗೋಬೋದು, ಚೆನ್ನಾಗಿರುತ್ತೆ. ಆಮೇಲೆ ಈ ಕಡೆ ಹೋದರೆ ಚಲಪತಿ ಮೂರ್ತಿ ಅಂಗಡಿ ಅಂತಿದೆ, ಅಲ್ಲೋದ್ರೆ ನಿಮಗೆ dry fruit laddu, coconut mixture ಇಂಥವೆಲ್ಲ ಸಿಗುತ್ತೆ. ವಿಜಯ ಬೇಕ್ರಿ ಅಂತಿದೆ ಹಿಂಗೆ ಇದೇ ಲೈನಲ್ಲಿ, ಅಲ್ಲೋದ್ರೆ ನಮ್ಮ ಭಾವನೆ ಇರ್ತಾರಲ್ಲಿ. ಹೋದ್ರೆ ಅಲ್ಲಿ ನಿಮಗೆ ಎಗ್ ಪಪ್ಸು. ಹಿಂಗೋದ್ರೆ ಚೌಕ ಬರುತ್ತೆ, ಚೌಕ. ಇಲ್ಲಿ ನಿಮಗೆ ಇಡ್ಲಿ, ದೋಸೆ ಇಂಥವೆಲ್ಲ ಫುಡ್ ಐಟಮ್, ಫುಡ್ ಸ್ಟ್ರೀಟ್ ಇದ್ದಂಗೆ. ಇದು ಸಿಗ್ನಲ್ ನಮ್ಮೂರಲ್ಲಿ. ಸೊ ಇದು ಬಂದು ಚೇಳೂರು ಸರ್ಕಲ್ಲು. ಹಿಂಗೆ ರೈಟ್ಗೆ ಹೋದ್ರೆ ಬಸ್ ಸ್ಟ್ಯಾಂಡ್, ನಮ್ಮೂರು bus stand, K S R T C bus stand ಬರುತ್ತೆ. ನಾವು ಹಿಂಗೆ ಸ್ಟ್ರೈಟ್ ಹೋದ್ರೆ ಬೂರ್ಮಾಕ್ನಳ್ಳಿಗೆ ಹೋಗ್ತೀವಿ ಇವಾಗ, ಅಲ್ಲೋಗಿ ತೋರಿಸ್ತೀನಿ. ಹಿಂಗೆ ಹೋದ್ರೆ ಚೆ ಇದು ಚೇಳೂರು ಆ ಕಡೆಗೆ ಹಿಂಗೆ ಹೋಗುತ್ತೆ ಲೆಫ್ಟ್ಗೆ. ಸೊ ಇದು ಬಂದು ಚೇಳೂರು ಸರ್ಕಲ್. ಸೊ ಇವಾಗ ನಾವು ನಾವು ಸ್ಟ್ರೈಟಾಗಿ ಬೂರ್ಮಾಕ್ನಳ್ಳಿಗೆ ಹೋಗೋಣ. ಅಲ್ಲಿ ಒಂದು ಸ್ಟ್ಯಾಚು, ಹನುಮಾನ್ ಸ್ಟ್ಯಾಚು ತೋರಿಸ್ತೀನಿ ನಿಮಗೆ, ಚೆನ್ನಾಗಿರುತ್ತೆ. ಸೊ ಇಲ್ಲಿ ಲೆಫ್ಟಲ್ಲಿ ಕೆ ಎಮ್ ಡಿ ಚೌಲ್ಟ್ರಿ ಇದೆ. ಇಲ್ಲಿ ನೆಕ್ಸ್ಟ್ ಮಂತ್ ನನ್ನ ಫ್ರೆಂಡದ ಮದುವೆ ಇದೆ. ಸೊ ಗ್ರ್ಯಾಂಡಾಗಿ ಆಗುತ್ತೆ, ಬನ್ನಿ ನೀವು. ಅವನು ಕರೆಯಲ್ಲ ನಿಮ್ಮನ್ನ, ನಮ್ಮನ್ನು ಮಾತ್ರನೇ ಕರೆಯೋದು ಅವನು. ನನ್ನ ಮೇಲೆ ಹೇಳಿದ್ರೆ ರೆಕಮೆಂಡೇಶನ್ ಬರ್ಬೋದು, ಈ ವ್ಲಾಗ್ ನೋಡಿ ಬಂದ್ವಿ ಅಂತ ಹೇಳಿ ಅವನಿಗೆ. ಓಕೆ ಓಕೆ. ಸೊ ಇನ್ನೊಂದು ವಿಷಯ, ಚಿಂತಾಮಣಿಯಲ್ಲಿ ಇವಾಗ ಬೈಕಲ್ಲಿ ಓಡಾಡೋರು ಹೆಲ್ಮೆಟ್ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಹಿಡ್ಕೊಳ್ತಾರೆ, ಫೈನ್ ಹಾಕ್ತಾರೆ. ಸೊ ಆಚೆ ಬಂದರೆ ಹೆಲ್ಮೆಟ್ ಎತ್ಕೊಂಡು ಬನ್ನಿ ತಲೆಗೆ. ಓಕೆ. ಸೊ ಇಲ್ಲೇ ನಿಮಗೆ ವಿಜಯ ಕಾಲೇಜ್ ಇದೆ, ಪಿ ಯು ಕಾಲೇಜು ಅದು. ಮತ್ತೆ ಇಲ್ಲಿ hyundai ಶೋರೂಮ್ ಅಲ್ಲಿ ಕಾಣ್ತಾ ಇದೆ ನೋಡಿ, ನಮ್ಮ ಕಾರು ಇಲ್ಲೇ ತಗೊಂಡಿದ್ದು.
Laugh till we cry.
ಹ್ಮ್ ಹ್ಮ್ ನೋಡಿ, ಇದೆ hyundai showroom.
Bumps as the sun says good goodbye.
ಇಲ್ಲೋಗಿ ನನ್ನ ಹೆಸರು ಹೇಳಿದ್ರೆ ಕಾರು ಫ್ರೀಯಾಗಿ ಕೊಡ್ತಾರೆ. ಓಕೆ,
West Coast
ಇದು ಬಂದು ವಿಜಯ ಕಾಲೇಜ್ ಮುಂದೆ. ನಾವು ಇಲ್ಲ ಪಿ ಯು ಸಿ ಓದಿದ್ದು. Vijaya high school and college ಎರಡೂ ಇದೆ. ಮತ್ತೆ ಇಲ್ಲೊಂದು ಕ್ಯಾಂಟೀನ್ ಇತ್ತು, ಇಲ್ಲಿ ಬರ್ತಾ ಇದ್ವಿ ನಾವು ಊಟ ಮಾಡೋಕ್ಕೆ. ಇವಾಗ ಇದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ. ಇದೆ ಅನ್ಸುತ್ತೆ. ಹಾ, ಇಲ್ಲಿ ಇದು ಫಸ್ಟ್ ಕ್ಯಾಂಟೀನ್ ಇತ್ತು, ಇವಾಗೇನೋ ಅಂಗಡಿ ಮಾಡಿಬಿಟ್ಟವ್ರೆ. ಹ್ಮ್ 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 ಬೂರ್ಮಾಕನ ಬೂರ್ಮಾಕನಹಳ್ಳಿಗೆ ಈಗ ಎಂಟ್ರಿ ಆಗ್ತಾ ಇದೀವಿ. ಸೊ ನೋಡಿ, ಇದೆ ಬೂರ್ಮಾಕನ ಹಳ್ಳಿ. ನೋಡಿ, ಬೋರ್ಡ್ ಐತೆ. ದೇವಸ್ಥಾನ ತುಂಬಾ ಪವರ್ಫುಲ್ ಇಲ್ಲಿ. ಈ ಸೈಡ್ ಬಂದಾಗ ಒಂದ್ಸತಿ ಬಂದು ವಿಸಿಟ್ ಮಾಡಿ. ಹನುಮಾನ್ ಸ್ಟ್ಯಾಚು ಕಾಣುತ್ತೆ ನೋಡಿ ಈಗ. ಈ ಸ್ಟ್ಯಾಚು ಮುಂದೆನೆ ದೇವಸ್ಥಾನ ಇರೋದು. ಸ್ಟ್ಯಾಚು ಮುಂದೆ ಪಕ್ಕದಲ್ಲಿ ನಿಮ್ಲೆ కదా. ಸೊ ಇದೇ ದೇವಸ್ಥಾನ, temple, one of the powerful temple in Chintamani. So ನೋಡಿ, ಇದೇ ಟೆಂಪಲ್. ಸೊ ಈಗ ಟೆಂಪಲ್ ಆಯ್ತು. ನೆಕ್ಸ್ಟ್ ಇವಾಗ ಒಂದು ಕೆಫೆಗೆ ಹೋಗೋಣ. ಬೆಂಗಳೂರು ರೋಡಲ್ಲಿ ಹಿಂಗೆ ಸ್ಟ್ರೈಟ್ ಮಾಡಿಕೆರೆ ಕ್ರಾಸ್ಗೆ ಹೋಗಿ ಹಿಂಗೆ ಸ್ಟ್ರೈಟ್ ಹೋದ್ರೆ ಬೆಂಗಳೂರು ರೋಡ್ ಕನೆಕ್ಟ್ ಆಗುತ್ತೆ. ಸೊ ಅಲ್ಲಿ ಒಂದು chintamani ಕೆಫೆ ಅಂತ ಒಂದಿದೆ. ಅಲ್ಲೋಗಿ ಒಂದು ಲೆಮನ್ ಟೀ ಏನಾದರೂ ಕುಡಿ ಕುಡಿದು ಚಿಲ್ ಆಗ್ಬೋದು. ಚೆನ್ನಾಗಿದೆ ಪ್ಲೇಸ್, ಬನ್ನಿ ತೋರಿಸ್ತೀನಿ. Okay, let's go. So ಇನ್ನೊಂದೇನಂದ್ರೆ, ನಾವು ಕಾರಲ್ಲಿ ಹೋಗುವಾಗ ಜಾಸ್ತಿ ಸೀಟ್ ಬೆಲ್ಟ್ ಹಾಕೊಳ್ಳೋದು ಮರ್ತೋಗ್ತಾ ಇರ್ತೀವಿ. ಸೊ ಅದು ಹಂಗೆ ಮಾಡಬಾರ್ದು, ನಾವು ಸೀಟ್ ಬೆಲ್ಟ್ ಹಾಕ್ಕೋಬೇಕು. ಏನಾದರೂ ಆದರೆ ನಾವು ಮುಂದೆ ಹೋಗ್ದಿರಾ ನಮ್ಮನ್ನ ಪ್ರೊಟೆಕ್ಟ್ ಮಾಡುತ್ತೆ seat belt. But don't forget to wear the seat belt while driving. Okay, ಇದೊಂದು ಎಲ್ಲರೂ ಮಾಡಬೇಕಾಗಿರೋ ವಿಷಯ ಇದು. ಓಕೆ, ಹೋಪ್ ಎಲ್ಲರೂ ಫಾಲೋ ಆಗ್ತೀರಾ ಅನ್ಕೊಂತೀನಿ. ಓಕೆ, ಸೊ ಏನಂದರೆ ನಾವು ಹೈವೇ ಚೆನ್ನಾಗಿದೆ ಅಂತ ಓ ಅಂತ ಹೋಗ್ತಾ ಇರ್ತೀವಿ, ಸಖತ್ತಾಗಿದೆ ರೋಡು ಅಂತ ಹೋಗ್ತಾ ಇರ್ತೀವಿ, ಸಡನ್ನಾಗಿ ಒಂದು ಗುಣಿ ಬರುತ್ತೆ. ಆ ಒಂದು ಗುಣಿನೇ ನಮ್ಮ ಲೈಫ್ ಡಿಸೈಡ್ ಮಾಡೋದು. So Indian roads are unpredictable. ಸ್ವಲ್ಪ ಅಲರ್ಟ್ ಆಗಿ ಕಾನ್ಷಿಯಸ್ ಆಗಿ ಓಡಿಸ್ತಾ ಇರಬೇಕು bike.
Speed limit follow ಮಾಡಬೇಕು.
Speed limit follow ಆಗಬೇಕು, ಅಲರ್ಟ್ ಆಗಿರಬೇಕು. ರೋಡ್ ಚೆನ್ನಾಗಿದೆ ಅಂತ ಬಾರಿಸ್ಕೊಂಡು ಏ ಚೆನ್ನಾಗಿದೆ ಹಿಂಗೆ ಇರುತ್ತೆ ಅಂದ್ಕೊಂಡು ಹೋದರೆ ಒಂದೇ ಒಂದು ಗುಣಿ ಬರುತ್ತೆ. ಆ ಗುಣಿಯಿಂದ ಹ್ಞೂ ಅದಕ್ಕೆ we should be careful and very conscious while driving.
ಇಲ್ಲ ಯಾರೋ ಒಬ್ಬ ನುಗ್ತಾನೆ.
Okay okay ಇವಾಗ ಕೆಫೆಗೆ ಹೋಗಿ ಚಿಲ್ ಆಗ್ತಾ ಒಂದು ಲೆಮನ್ ಟೀ ಕುಡ್ಕೊಂಡು ಮಾತಾಡೋಣ. ಅಲ್ಲಿ ನೋಡಿ, ಕಾಲೇಜ್ ಇಂಜಿನಿಯರಿಂಗ್ ಕಾಲೇಜ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇನ್ನೊಂದು one year one and half year ಒಳಗಡೆ ಆಗ್ಬೋದು ಅನ್ಸುತ್ತೆ ಮೋಸ್ಟ್ಲಿ. ಸೊ ಇದಾದರೆ ಇನ್ನೂ ಸ್ವಲ್ಪ ಚಿಂತಾಮಣಿಗೆ ಡೆವಲಪ್ಮೆಂಟ್ ಆಗುತ್ತೆ chintamani. ಸೊ ಇದೊಂದು ಕನ್ಸ್ಟ್ರಕ್ಷನ್ ಆಗ್ತಿದೆ. ಇನ್ನೂ ಫ್ಯೂಚರ್ ಇನ್ನೊಂದು ಸ್ವಲ್ಪ ಇಯರ್ಸಲ್ಲಿ ಮೆಡಿಕಲ್ ಕಾಲೇಜು ಬರೋ ಚಾನ್ಸಸ್ ಇದೆ. Let see what will happen, ನೋಡೋಣ. ಬಟ್ ಈ ಇಂಜಿನಿಯರಿಂಗ್ ಕಾಲೇಜು ಇನ್ನೊಂದು ಒನ್ ಆ್ಯಂಡ್ ಹಾಫ್ ಇಯರ್ ಒಳಗಡೆ, ಟೂ ಇಯರ್ಸ್ ಒಳಗಡೆ ಆಗ್ಬೋದು ಅನ್ಸುತ್ತೆ ಮೇ ಬಿ. ಸೊ ಇದೊಂದು ಹೆಲ್ಪ್ಫುಲ್ ಆಗುತ್ತೆ ಚಿಂತಾಮಣಿಗೆ. ಸೊ chintamani ಒಳ್ಳೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಸೊ ಎಲ್ಲರೂ ಬರ್ಬೋದು ಚಿಂತಾಮಣಿಗೆ. ಇನ್ನು ಸ್ಟೂಡೆಂಟ್ಸ್ಗೆಲ್ಲ ಬೆಂಗಳೂರು ಆ ಕಡೆ ಈ ಕಡೆ ಹೋಗೋ ಅಷ್ಟೇನಿರಲ್ಲ, ಅಲ್ಲೇ ಓದ್ಕೋಬೋದು ಇಂಜಿನಿಯರಿಂಗ್. ಕೆಫೆ ಅಲ್ಪ కదా, ಎಂಟರಿಂಗ್ ಟು chintamani ಕೆಫೆ ಇದೆ, chintamani ಕೆಫೆ.
Sunday heavy crowd.
ಇಲ್ಲಿ ಕ್ರೌಡ್ ಜಾಸ್ತಿ ಇದ್ದಂಗಿದೆ ಇವತ್ತು.
Woke up late, missed the morning glaze, but the sunlight hits in so many ways.